ನಮಸ್ಕಾರ ಗೆಳೆಯರೇ, ನಮ್ಮ ಚಾನಲ್ ಓಪನ್ ಮಾಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಬಾಲಕಿಯರಿಗಾಗಿ ಆರಂಭವಾದ ಮೊದಲ ಶಾಲೆ ಎಲ್ಲಿ ಪ್ರಾರಂಭವಾಯಿತು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಲಂಡನ್ ಮಿಷನ್, ಬೆಂಗಳೂರು, ಹದಿನೆಂಟುನೂರ ನಲವತ್ತರಲ್ಲಿ. ಪ್ರಶ್ನೆ ಎರಡು, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಲಸಿಕೆಯನ್ನು ಪರಿಚಯಿಸಿದವರಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಅಬ್ಬೆ ದುಬಾಯಿ. ಮೂರನೇ ಪ್ರಶ್ನೆ, ಬಿಲಿಯರ್ಡ್ಸ್ ಮತ್ತು ಸ್ನೂಕರ್ ಎರಡರಲ್ಲೂ ಅಂತಾರಾಷ್ಟ್ರೀಯ ಚಾಂಪಿಯನ್ ಆದ ಕರ್ನಾಟಕದ ಮೊದಲ ಆಟಗಾರ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. T A Selvaraj. ಪ್ರಶ್ನೆ ನಾಲ್ಕು, ನಾಟಕ ರಂಗದಲ್ಲಿನ ಸೇವೆಗಾಗಿ ಮ್ಯಾಗ್ಸೆಸೆ ಅವಾರ್ಡ್ ಪಡೆದ ಕನ್ನಡಿಗನಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಕೆ ವಿ ಸುಬ್ಬಣ್ಣ. ಪ್ರಶ್ನೆ ಐದು, ನೀನಾಸಂ ಎಂದರೇನು? Full form. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ನೀಲಕಂಠೇಶ್ವರ ನಾಟ್ಯ ಸಂಘ, ಹೆಗ್ಗೋಡು. ಪ್ರಶ್ನೆ ಆರು, ಭಾರತದ ಮೊದಲ ಖಾಸಗಿ ವೈದ್ಯಕೀಯ ಕಾಲೇಜು ಎಲ್ಲಿ ಸ್ಥಾಪನೆಯಾಯಿತು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಮಣಿಪಾಲದ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜು. ಪ್ರಶ್ನೆ ಏಳು, ವಿಶ್ವದ ಮೊದಲ ಸಂಚಾರಿ ನೇತ್ರ ಚಿಕಿತ್ಸಾಲಯ ಸ್ಥಾಪಿಸಿದವರ್ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಉತ್ತರ ಎಂ ಸಿ ಮೋದಿ. ಪ್ರಶ್ನೆ ಎಂಟು, ಕರ್ನಾಟಕದ ಮೊಟ್ಟ ಮೊದಲ ವೃತ್ತಿ ನಾಟಕ ಕಂಪನಿ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ವೀರನಾರಾಯಣ ಪ್ರಸಾದಿತ ಕೃತಪೂರ್ವ ನಾಟಕ ಮಂಡಳಿ, ಗದಗ. ಪ್ರಶ್ನೆ ಒಂಬತ್ತು, ದಕ್ಷಿಣ ಏಷ್ಯಾದ ಪ್ರಥಮ ಪಾಲಿಟೆಕ್ನಿಕ್ ಸಂಸ್ಥೆ ಕರ್ನಾಟಕದ ಯಾವ ಊರಿನಲ್ಲಿ ಸ್ಥಾಪನೆಗೊಂಡಿತು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ Bengaluru S J polytechnic college. ಪ್ರಶ್ನೆ ಹತ್ತು, ಕರ್ನಾಟಕದ ಮೊಟ್ಟ ಮೊದಲ ಕ್ರಿಕೆಟ್ ಆಟಗಾರನಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಟಿ ಎ ಸೆಲ್ವರಾಜ್. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.